ಹಾಯ್, ಹಲೋ, ನಮಸ್ಕಾರ. ನಾನು ಈಗ ಕೃಷಿ ಒಂದು ಮೇಳದಲ್ಲಿ, ಅಂದ್ರೆ ಬಾಗಲಕೋಟೆಯ ಒಂದು ಕೃಷಿ ಮೇಳದಲ್ಲಿ ಇದ್ದೇನೆ. ಈಗ ಮಾರುತಿ ಕೃಷಿ ಉದ್ಯೋಗದಿಂದ ಬೇಸಾಯದಲ್ಲಿ ಒಂದು ಹೊಸ ಕ್ರಾಂತಿಯನ್ನು ಮೂಡಿಸುವಂತ ಒಂದು machinery ಇದೆ. ಒಂದೇ ಮಷೀನ್ ಅಲ್ಲಿ ಸಾಕಷ್ಟು ಒಂದು ಕೃಷಿಗೆ ಸಂಬಂಧಪಟ್ಟ ಒಂದು ಮಷಿನರಿಗಳನ್ನ ಒಂದೇ ಮಷಿನ್ ಒಂದು ಕೆಲಸವನ್ನ ಮಾಡುತ್ತೆ. ಆ ಮಾಹಿತಿಯನ್ನ ಈಗ ನಾವು ಕೇಳೋಣ. ಸರ್ ನಮಸ್ಕಾರ.
ನಮಸ್ತೆ, ನನ್ನ ಹೆಸರು ಅರುಣ್ ಅಂತೇಳಿ, ಮಾರುತಿ ಕೃಷಿ ಉದ್ಯೋಗದಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದೀನಿ.
ಸರ್ ತಮ್ಮ ಹೆಸರು ಸರ್? ಹಾ ಸರ್, ಸರಿ ಸರ್, ಸರಿ.
ಇಲ್ಲಿ ಏನ್ ನೋಡ್ತಿದ್ದೀರಾ, ಇದು ನಮ್ಮ ಮಾರುತಿ ಕೃಷಿ ಉದ್ಯೋಗದಿಂದ ಎರಡು ಪ್ರಾಡಕ್ಟ್ ಇದೆ.
ಹಾ ಸರ್,
ಇಲ್ಲಿ ಆ ಕಡೆ ಕಾಣಿಸ್ತಿದೆಯಲ್ಲ, ಅದು ಫೋರ್ ಎಚ್ ಪಿ.
ಹಾ ಸರ್,
ಇದು ಪೂರ್ತಿ ನಿಮ್ಗೆ ಫೋರ್ ಎಚ್ ಪಿ ಮಿಷಿನು. ಮತ್ತೆ ಇಲ್ಲಿ ಕಾಣ್ತಿರೋದು ಸಿಕ್ಸ್ ಎಚ್ ಪಿ ಮಿಷಿನು. ಇದೇನಂದ್ರೆ ರೈತರಿಗೆ ಎಲ್ಲಾ ಕೆಲಸಗಳು, ಅಂದ್ರೆ ಉಳುಮೆ ಕೆಲಸ ಇರ್ಬೋದು, ಅರಗೋದು, ಎಡೆ ಹೊಡಿಯೋದು, ಮತ್ತೆ ಕಳೆ ಕೀಳುವಂತ ಕೆಲಸಗಳು ಆಗಿರ್ಬೋದು, ಬಿತ್ತನೆ ಮಾಡಕ್ಕೆ, chop cutting, water pump, sprayer, ಮತ್ತೆ ಕರೆಂಟ್ ಜನರೇಟರ್ ಮಾಡಕ್ಕೆ ಆಲ್ಟರ್ನೇಟರ್ ಎಲ್ಲಾನು ಫಿಟ್ ಮಾಡುವಂತ ಮಿಷಿನ್ ಇದು.
ಹಾ sir,
ಇದು ಮಲ್ಟಿಪರ್ಪಸ್ ಮಿಷಿನ್. ಒಂದೇ ಮಿಷಿನ್ ಅಲ್ಲಿ ರೈತರು ಎಲ್ಲಾ ಕೆಲಸಗಳು ಮಾಡ್ಕೊಬಹುದು. ಅಂದ್ರೆ ರೈತರಿಗೆ ಉಪಯೋಗ ಆಗುವಂತ ಕೆಲಸಗಳನ್ನ ಒಂದು ಮಿಷಿನ್ ಅಲ್ಲೇ ಮಾಡ್ಕೊಬಹುದು. ಅದೇ ರೀತಿ ಬೇರೆ ಮಿಷಿನ್ಗಳು ಹೋದಂದ್ರೆ ಕಳೆ ತೆಗಿಯಕ್ಕೆ ಒಂದು ಮಿಷಿನ್ ತಗೊಬೇಕು, ವಾಟರ್ ಪಂಪಿಂಗ್ ಒಂದು ಮಿಷಿನ್, ಸ್ಪ್ರೇಯರ್ಗೆ ಒಂದು ಮಿಷಿನ್, ಟ್ರಾಲಿ ಹಾಕೋದಕ್ಕೆ ಒಂದು ಮಿಷಿನ್ ಬರುತ್ತೆ. ಇಲ್ಲಿ ಏನ್ ನೋಡ್ತಿದ್ದೀರಾ, ಈ ಮಿಷಿನ್ ಜೊತೆ ಇಲ್ಲಿ ವಾಟರ್ ಪಂಪ್ ಫಿಟ್ ಮಾಡಿದೀವಿ. ಅಂದ್ರೆ ರೈತರಿಗೆ ಇಲ್ಲಿ ಕೃಷಿ ಮೇಳದಲ್ಲಿ ತೋರ್ಸೋದಕ್ಕೆ, ಬಾಗಲಕೋಟೆ ತೋಟಗಾರಿಕೆ ಮೇಳದಲ್ಲಿ ತೋರ್ಸೋಕೆ ಈ ವಾಟರ್ ಪಂಪ್ ಒಂದು ಫಿಟ್ ಮಾಡಿದೀವಿ. ಅದೇ ರೀತಿ ಅಲ್ಲಿ ಆ ಮಿಷಿನ್ ನೋಡಿದ್ರೆ ನೀವು ಸ್ಪ್ರೇ ಮಿಷಿನ್ ನೋಡ್ಬೋದು. S T P pump fit ಮಾಡಿದೀವಿ, twenty two L P S. ಹೌದೌದು, ಇಲ್ಲಿ ಏನ್ ಕಾಣಿಸ್ತಿದೆಯಲ್ಲ ಆ ಮೀಟರ್ ಎಲ್ಲ ಇರೋದು ಅದು ಎಸ್ ಟಿ ಪಿ ಪಂಪು. ಇದೇ ಮಿಷಿನ್ಗೆ ಫಿಟ್ ಮಾಡಿ ಆರಾಮಾಗಿ ಕೆಲಸ ಮಾಡ್ಬೋದು. ಇದು ಸಣ್ಣ ಮತ್ತೆ ಆ, ಅತಿ ಸಣ್ಣ ರೈತರು ಇರ್ತಾರಲ್ಲ, ಅಂದ್ರೆ ಕಮ್ಮಿ ಬಂಡವಾಳ ಹಾಕಿ ಮಾಡೋ ಅಂತ ರೈತರಿಗೆ ತುಂಬಾ ಉಪಯೋಗ ಆಗುತ್ತೆ.
ಹಾ
ಈ ಟ್ರ್ಯಾಕ್ಟರ್ ರೋಟೋವೇಟರ್ ಅಲ್ಲಿ ಕೆಲಸ ಮಾಡೋದಕ್ಕಿಂತ ಈ ಮಿಷಿನ್ ಅಲ್ಲಿ ಕೆಲಸ ಮಾಡಿದ್ರೆ ಬೇಗನೂ ಕೆಲಸ ಆಗುತ್ತೆ, ಆಳವಾಗಿ ಉಳುಮೆನೂ ಆಗುತ್ತೆ, ರೈತರಿಗೆ ಖರ್ಚು ಕಮ್ಮಿ ಆಗುತ್ತೆ, ಮತ್ತೆ ಆ ಶ್ರಮನೂ ಕಮ್ಮಿ ಆಗುತ್ತೆ.
ಹಾ ಖರ್ಚು ಕಡಿಮೆ ಕಡಿಮೆ ಆಗುತ್ತೆ, ಶ್ರಮ ಕಡಿಮೆ.
ಆಳುಗಳು ಜಾಸ್ತಿ ಬೇಕಾಗಿರಲ್ಲ, ಒಬ್ಬರೇ ಮಾಡ್ಕೊಬೋದು. ಒಬ್ಬ ರೈತ ಇದ್ದಂದ್ರೆ ಅವನೇ ಎಲ್ಲ ಕೆಲಸಗಳು ಮಾಡ್ಕೊಬೋದು.
ಹಾ
ಅದೇ ರೀತಿ ಬೇರೆ ಬೇರೆ ಇಂಪ್ಲಿಮೆಂಟ್ಸ್ ಇಲ್ಲಿ ನೋಡ್ತಿದ್ದೀರಾ, ಇದು ಎಲ್ಲ ಬೇರೆ ಬೇರೆ ಇಂಪ್ಲಿಮೆಂಟ್ಸ್ ಇದೆ. ಇದೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ನಾವೇ ಮಾಡಿರುವಂತದ್ದು. ಇಲ್ಲಿ ಮೂರ್ ತರ ನೇಗ್ಲು, ಮೂರ್ ತರ ನೇಗ್ಲು, ಮತ್ತೆ ಹಿಂದ್ಗಡೆ ಲೆವೆಲರ್ ಮಾಡೋದಕ್ಕೆ ಲೆವೆಲರ್ ಬರುತ್ತೆ.
ಇಲ್ಲ ಇಲ್ಲ ಸರ್, ಅಲ್ಲಿ ಅಲ್ಲಿ ಅಲ್ಲಿ.
ಇದು ಕಳೆ ಹೊಡೆಯುವಂತ ಮಿಷಿನ್,
ಹಾ ಸರ್,
ಅರ್ಗೋದ್ ಮಿಷಿನ್. ಅದು ಕೂರ್ಗೆ, ನಾಲ್ಕು ಸಾಲಿನ ಕೂರ್ಗೆ, ಅದು ಅದನ್ನು ಇದಕ್ಕೆ ಫಿಟ್ ಮಾಡ್ಬೋದು, ನಮ್ಮ ಮಿಷಿನ್ಗೆ ಫಿಟ್ ಮಾಡುವಂತದ್ದು ಆಯ್ತಾ. ಅದು ಹಿಂದ್ಗಡೆ ಒಂದು ಕಾಣಿಸಿದ್ರೆ ನೇಗ್ಲಿದೆ ನೋಡಿ, ನೇಗ್ಲು.
ಗಾಲಿ ಇವ ಬರ್ತಾವನ್ರಿ, ಟೈರ್ದು ಬರ್ತಾವ.
ಹ್ಮ್, ಗಾಳಿನೂ ಬರುತ್ತೆ ಮತ್ತೆ ಟೈರ್ ಕೂಡ ಬರುತ್ತೆ, ಎರಡು ಹಾಕಿದೀವಿ ನೋಡಿ, ಅಲ್ಲಿ ಟೈರ್ ಹಾಕಿದೀವಿ, ಮತ್ತೆ ಗಾಳಿನೂ ಬರುತ್ತೆ.
ಇದೇ ಇಂಜಿನ್ ಏನ್ರಿ ಅದ? ಇದ ಅನ್ರಿ ಅದ ಸೇಮ್.
ಇದು ಅವ್ರದಾನೆ ಇದು
ಮತ್ತೆ ಇಲ್ಲಿ ಚಾಪ್ ಕಟ್ರಿ ಇದೆ, ಚಾಪ್ ಹಸುಗಳು ಸಾಕಿದ್ದಾಗ ಮತ್ತೆ ಇಲ್ಲ ಹೊಲದಲ್ಲಿ ಕಸ ಕಡ್ಡಿ ಇದ್ರೆ ಅದನ್ನೆಲ್ಲ ಚಾಪ್ ಮಾಡಿ ಯೂಸ್ ಮಾಡ್ಕೊಬೋದು. ಹಾ, ಆ ಗೊಬ್ಬರ ಮಾಡೋದಕ್ಕೆ ಅದಕ್ಕೆಲ್ಲ ಆಗುತ್ತೆ. ಮತ್ತೆ ಎರೆ ಎರೆಹುಳ ಗೊಬ್ಬರ ಘಟಕ ಏನಾದ್ರು ಮಾಡಿದ್ರೆ ಅದಕ್ಕೂ ಉಪಯೋಗಕ್ಕೆ ಬರುತ್ತೆ.
ಸರ್, ಇದು ನಿಮ್ದು ಏನಾದ್ರು ಕಂಪನಿ ಇದೆನಾ ಅಥವಾ ನಿಮ್ದು ಎಲ್ಲ ಓನ್ ಮಷಿನ್ ನೀವು ಮಾಡ್ತೀರಾ?
ಸರ್, ನಮ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ಇದೆ, ಮಾರುತಿ ಕೃಷಿ ಉದ್ಯೋಗ ಅಂತೇಳಿ.
ಹಾ ಸರ್.
ಅಲ್ಲಿ ಆ, ರಾಷ್ಟ್ರ ಪ್ರಶಸ್ತಿ, ಇದು ರಾಜ್ಯ ಪ್ರಶಸ್ತಿ ವಿಜೇತರು ನಮ್ಮ ಬಾಸು, ಅವ್ರ ಫೋಟೋನು ಇದೆ, ನಿಮ್ಗೆ ಕಳ್ಸ್ಕೊಡ್ತೀವಿ.
ಹಾ ಸರ್. ಹಾ ಸರ್. ಹಾ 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 ಹಾ
ರಾಜ್ಯೋತ್ಸವ ಪ್ರಶಸ್ತಿ ಇಪ್ಪತ್ತು ಇಪ್ಪತ್ತೊಂದು ಸಾಲಿನಲ್ಲಿ ಅವರ ಈ ಮಿಷಿನ್ ಡೆವಲಪ್ಮೆಂಟ್ಗೆ ಅವ್ರಿಗೆ ಬಂದಿರೋದು. ಇದು Total own manufacturing unit ಅಲ್ಲೇ ಇರೋದು ಫ್ಯಾಕ್ಟ್ರಿ.
ಅವರಿಗೆ, ಹಾ sir.
ಮತ್ತೆ ಇದು ಯಾವುದೇ ರೀತಿಯಾದ ಡೀಲರ್ಸ್ ಇಲ್ಲ, ನಾವೇ ಮ್ಯಾನುಫ್ಯಾಕ್ಚರ್ ಮಾಡಿ ಡೈರೆಕ್ಟ್ ರೈತರಿಗೆ ಕೊಡ್ತೀವಿ.
ಹಾ ಸರ್.
ಅದ್ರ ಜೊತೆಗೆ ಸಬ್ಸಿಡಿ ಕೂಡ ಇದೆ, ಸರ್ಕಾರದಿಂದ ಸಬ್ಸಿಡಿ ಇದೆ, ಅದನ್ನು ನಾವೇ ಮಾಡಿಸ್ಕೊಡ್ತೀವಿ.
ಸರ್ ಈಗ ಸರ್ ಈಗ ನಮ್ಮ ಕರ್ನಾಟಕದಲ್ಲಿ ನೀವು ಎಲ್ಲೆಲ್ಲಿ ಆ, ಮಳಿಗೆಗಳಿವೆ ಸರ್ ನಿಮ್ಮ ಅಂಗಡಿಗಳು?
ಹಾ, ಎಲ್ಲೂ ಇಲ್ಲ ಸರ್, ಎಲ್ಲೂ ಇಲ್ಲ. ಓ, ನಮ್ದು ಒಂದೇ ಇರೋದು, ಆ, ನೆಲಮಂಗಲದಲ್ಲಿ ಫ್ಯಾಕ್ಟ್ರಿ ಇದೆ.
ಹಾ ಸರ್. ನೆಲಮ ಹಾ ಸರ್.
ಸೊ ಅಲ್ಲೇ ಫ್ಯಾಕ್ಟ್ರಿಯಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ನಡೆಯುತ್ತೆ, ನಿಮ್ ಪೂ- ಸಂಪೂರ್ಣ ಅಲ್ಲೇ ಮಾಡೋದು. ಅಲ್ಲಿ ಮಾಡಿ ರೈತರಿಗೆ ನಾವು we are L ಅಥವಾ ನವತಾ ಟ್ರಾನ್ಸ್ಪೋರ್ಟ್ ಅಲ್ಲಿ ಕಳ್ಸಿಕೊಡ್ತೀವಿ.
ಸರ್ ಈಗ ಸರ್ ಈಗ ರೈತರಿಗೆ ಬೇಕಾದ್ರೆ ನಿಮ್ಗೆ ಸಂಪರ್ಕಿಸಬೇಕಾದ ನಮಗೆ ವಿಳಾಸ ಸರ್?
ಹಾ, ಅಡ್ರೆಸ್ ಬಂದು ಮಾರುತಿ ಕೃಷಿ ಉದ್ಯೋಗ, ಕೆರೆಕೋಡಿ, ನೆಲಮಂಗಲ, ಬೆಂಗಳೂರು ಗ್ರಾಮಾಂತರ. ಆ, ಸಂಪರ್ಕಿಸುವ ಮೊಬೈಲ್ ಸಂಖ್ಯೆ nine four eight two nine seven five four six three,
Sir, ಇನ್ನೊಂದು ಮೊಬೈಲ್ ನಂಬರ್ ಹೇಳಿ sir.
nine double eight zero one five double four six three.
ಹಾ ಆತ್ಮೀಯರೇ, ಈಗಾಗಲೇ ಅವರು ಹೇಳಿದ್ರು ಒಂದು ಮಷೀನಲ್ಲಿ ಒಂದು ಒಂದು ಹತ್ತು ಹನ್ನೆರಡು ಒಂದು ರೈತರಿಗೆ ಒಂದು ಉಪಯೋಗ ಆಗುವಂತ ಗದ್ದೆಯಲ್ಲಿ ಆ ಏನೈತಿ ಹಾ
ಹ್ಮ್ ಹೌದು, ಗದ್ದೆ, ಹೊಲ, ತೋಟ ಎಲ್ಲದಕ್ಕೂ ಉಪಯೋಗಕ್ಕೆ ಬರುತ್ತೆ.
ಉಪಯೋಗ ಆಗುವಂತ ಒಂದು machinery ಗಳು ಒಂದೇ ಮಷೀನಲ್ಲಿ ಸಾಕಷ್ಟು ಒಂದು ಮಷಿನ್ಗಳನ್ನು ಹಾಕುವ ಒಂದು ವ್ಯವಸ್ಥೆಯನ್ನ ಅದು ಮಾಡೈತಿ. ಅವರು ಓನ್ ಕಂಪನಿ, ನಿಮ್ದು ಸ್ವಂತ ಕಂಪನಿ ಸರ್ ಅದು.
ಹೌದು ಹೌದು, ಸ್ವಂತ.
ಹಾ, ಈ ಬೇಕಾದ್ರೆ ಈಗಾಗಲೇ ಅವರು ಒಂದು ನಿಮ್ಗೆ ಸಂಪರ್ಕಿಸಬೇಕಾದ ಒಂದು ನಂಬರ್ ಕೊಟ್ಟಿದ್ದಾರೆ. ಆ ಮೊಬೈಲ್ ನಂಬರ್ ನೀವು ಸಂಪರ್ಕ ಮಾಡ್ಬೇಕಂತ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡೋದ್ರ ಮುಖಾಂತರ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಗೆ ನಾವು ಎಲ್ಲ ವಿಡಿಯೋ ಮಾಡುವಂಥ ನಿಮಗೆ ವಿಡಿಯೋಗಳ ನೋಟಿಫಿಕೇಶನ್ ಬರ್ತವೆ. ಅದೇ ರೀತಿ ಕೂಡ ನೀವು ಲೈಕ್ ಮಾಡೋದ್ರಿಂದ ನಾವು ಇನ್ನೂ ಹೆಚ್ಚು ಒಂದು ವಿಡಿಯೋ ಮಾಡೋಕೆ ನಮ್ಗೆ ಪ್ರೋತ್ಸಾಹ ಸಿಗ್ತೈತೆ ಅಂತ ಹೇಳ್ತೀನಿ.